ತಗೋಬೇಕಂದ್ರ ನನ್ನ ಅನುಸಯನ ಅವರ ಗರ್ವ ಹರಣ ಮಾಡಿ ಬಿಟ್ಟ ಮೂರು ಮಂದಿನ ಕೂಸ ಮಾಡಿ ಅರ್ಶಳ ದೇವರ ಸತ್ವ ಉಳಿತಾಲೇನ ಮದ ಉಳಿತಾಲೇನ ಹಿಂದಾದರೂ ಯಾವ ದೇವರ ರೀತಿ ಆದ್ರುಗ ಆಗಾಗೆ ಮಾಡಿದ ಕರ್ಮ ದೇವರಿಗೆ ಆದ್ರೂ ಆವೋ ಆಗಾಗೆ ಮಂತ್ರದಿಂದ ಬ್ರಹ್ಮ ವಿಷ್ಣು ಮಂತ್ರದಿಂದ ಹುಡ್ಸ ಮುಂದ ದಾದ್ರೇನ ಮೂರ ತಿಳಿಯಾಗುದು ದಾದ್ರೀ ಹಿಂಗ ಶತ ಕೋಟಿ ಇಟ್ಟ ರಾಮಾಯಣ ಏಳು ರಾಮಾಯಣ ಕಾಲಿ ಕೋಳಿ ಅನಿಸಿಕೊಂಡ ವಾನ ಏ ನಿತ್ಯ ಊಟ ಮಾಡುತ್ತಿದ್ದ ಹೊಡೆದು ಕಾಸು ತಂದೇನಾ

ತಮ್ಮ ಕುಂತಾರೋ ಹೆಚ್ಚು ಅನ ಬೇಡ ಸ್ವಚ್ಛ ನಿನಗ ಎಷ್ಟ ಹೇಳಿದಾರ ತೀರೋದಿಲ್ಲ ನಮ್ಮ ನೀಲ ಕಂಠಕ್ಕೆ ಸೇವಾ ಮಾಡ್ತಿದಾಗ ಎಲ್ಲ ಹಾಕಿ ಬಿಟ್ಟು ಮಾಯ ಮುಗ ಇಲ್ಲ ಜಳಕ ಮಾಡಿದ ಬರುತ್ತೆ ಬರುತ್ತ ಯಾರು ಸೂರ್ ಹೈತೊಂಡ್ ನಮದು ಬಿರ್ಸದ ನಾವು గడవర్న అదక తమ్మా హతారవి తమ ఏతారీ లక్ష్మణ్ మాత్నిపేతారు ఏతారొడ్డమ్ ರಾಮ ತ್ರಿಕಾಲಜ್ಞಾನಿ ರಾಮ್ ನಾವ್ ಒಂದ್ ಮಾತ್ ಹೇಳಿನಿತ್ತ ಗಂಡ ಬೇರೆ ಗುರುನ ಬೇರೆ ದೇವ್ರ ಬೇರೆ ಹೌದೌರಿ ಇನ್ಕಾಸಂದಿಗೆ ವಾದ ಏನ್ ನಡೆದಿತ್ತು ಏನು ನಡೆದಿತ್ತು ಗಂಡ ದೊಡ್ಡ ನೀ ಹೇಳ್ತಿದಿ ಗಾಂಡ ಇಲ್ಲದ ಮುಕ್ತಿ ಗಂಡಳ ಶಬರಿ ಅತ್ನಾ ಹೇಳಿ ಈಗದೇನು ಹೇಳ ಶಬರಿಗೇ ಮುಕ್ತಿ ಆಗೇತಿತ್ತು ಹೆಂಗ ರಾಮ ಬಂಧಬಳಕ್ಕೆ ಮುಕ್ತಿ ಆಗೈತಿ ಅಂತ ಹೇಳಿ ಆ ಹೇಳಪ್ಪ ರೀ ರಾಮಿನ ಗಂಡನ ಆ ರಾಮಿನ ಗಂಡನ ಎ ಬೇಕಲಾ ಅಲ್ಲ ನೀ ಹೇಳುದಕ್ಕ ನಾ ಹೇಳುದಕ್ಕೆ ಬಿಡಿಸ್ಲಾತಿ ಅವರ ಅದಾವ್ರೆ ನಾನು ಗಂಡ ಇದೆ ಅಂತ ಹೇಳಿ ಹೋಗೇನಿ ಆ ರಾಮ ಅಂದ್ರ ರಾಮನಿಂದ ಮುಕ್ತಿ ಗಂಡ ಅಂತ ಹೇಳ್ತಿ ಆ ಹೇಳ ಬರೇ ಗಂಡ ಅಲ್ಲ ಆ ಅದ್ರ ತಗದು ಬೇರೆ ಹೆಂಗ ಆಕಿ ಭಕ್ತಿ ಇದ್ದಂಗ ಏನಾಯ್ತು ಭಾವನಾ ಇದ್ದಂಗೆ ಭಕ್ತಿ ಅದಾವ ರೀ ಅಮ್ಮ ರಾಮಕ್ಕಿಗೆ ಗಂಡ ಅಲ್ಲ ಅಲ್ಲಲ್ಲ ಇದು ಅಲ್ಲದ ಏನತು ಮತ್ತೊಂದು ಮಾತು ಹೇಳತ್ಯಾರ ನೋಡಿರಿ ಏನು ಹೇಳ್ತಾರೆ ಈಗ ಅದನ್ನೆಲ್ಲ ಬಿಟ್ಟಾರೆ ರೀ ಹಾಂ ಇವ್ರಿಗೊಂದು ದಗದ ಮಾಡ್ಬೇಕಾಗಿತ್ತು ರೀ ಏನು ಮಾಡ್ಬೇಕಾಗ್ಯದ ಏ ಒಟ್ಟು ಗೂಳಿ ಅಂದ್ರೆ ಶ್ರೇ ಹೋರಿ ಅಂದ್ರೆ ಶ್ರೇಷ್ಠ ಆಹಾ ಈ ಹೋರಿ ಮ್ಯಾಗಿನ ಕಥೆ ಹೇಳ್ಬೇಕಾಗಿತ್ತಮ್ಮ ಹಾಂ ಬಿಡಲಾ ಹೋರಿ ಏನಂತ ಹೇಳಿ ಆಯ ಹಂಗೆ ಒಟ್ಟು ಹೋರಿ ಅಂದ್ರೆ ದೊಡ್ಡದು ಆಹಾ ದೊಡ್ದ ತಮ್ಮ ಒಂದ್ ದಗದಾಗಿತ್ರಿ ತಳದಾಗ ನಿಮ್ಮಂತ ಒಂದ್ ಹತ್ತು ದನ ಸಾಕಿದ್ದ ದಿನನಿತ್ಯ ಅಡವಾಗ ತೊಂಡ್ ಹೋಗ್ತಿದ್ದು ಲಕ್ಷ ಕೋಟ ಕೇಳ್ರಿ ದೈವದ ದಿನನಿತ್ಯ ಅಡವಿಯಾಗ ತಗೊಂಡು ಹೋಗ್ತಿದ್ದ ಒಂದ್ ದಿವ್ಸ ದನಗಳು ಬಿಡ್ಲಾಕಿತ್ತು ದನಗಳು ಆಗಿತ್ತು ಅಲ್ಲಿ ಒಂದ್ ದಗದಪ್ಪ ರೀ ಮನೆಯಾಗ ನನ್ನಂತಕಿ ಹಣತಿ ಬಾಳ ಬೆರಿಕಿದಳು ದಿನನಿತ್ಯ ಲೌಕರ ದಾನುಗಳು ಬಿಡ್ತಿದ್ರಿ ನಿಂದೇನ ಆಗ್ಯದ ಬಾರ ಆಗೈತಿ ಹೊತ್ತ ಏನ ದಾನುಗಳು ಬಿಟ್ಟಿಲ್ಲ ಅಂದೊಳಕ್ಕಿ ಅವಾಗ ಇವೊಂದು ದಗದ ಮಾಡಿದ ಏನ್ ಮಾಡ್ತಾನ ಆತಾಳ ಬಿಡ್ತ ಲೌಕರ್ ಬರ ಬರಬರ ಎದ್ದ ಏನ್ ಮಾಡ್ತಾರೀ ಜಳಕ ಮಾಡಿದ ಮ್ಯಾಲ ಒಂದು ಮುಂಡ ಹಾಕಿದ ಏನ್ ಮಾಡ್ತಾರ ಜೊಳಗ ಒಂದು ದೋತ್ರ ಸುತ್ತಕೊಂಡ ಗಂಡುಗಚ್ಚಿ ಹಾಕೊಂಡ ದನಗಳು ಬಿಟ್ಟುಕೊಂಡ ಅಡವ್ಯಾಗ್ ಹೋದ ಏನಾಗ ಅಡವಾಗ್ ಹೋದ ಏನಾಯ್ತು ಆ ದನಗಳ ಒಳಗೆ ಆಕಳೊಂದು ತುಂಬಿ ಎಯ್ಲಕ್ಕಾಗಿತ್ರಿ ಏನವಾಗ ಆಕಳು ತುಂಬಿ ಎಯ್ಲಾಕಾಗಿತ್ತು ಬಾರ ಧ್ವನಿ ಆಗಿತ್ತು ಏನಾಯ್ತು ಆಕ್ಳು ಐತ್ರಿ ಅಡಿವಾಗ ಏನಾಯ್ತಲ್ಲ ಆಕ್ಳು ಓರಿ ಕರನೇ ಐತದು ಹೋರಿನ ಐತಲ್ಲ ಅದನ್ನು ನೋಡಿ ಲಕ್ಷ್ಮಣಗೆ ಭಾಳ ಹೌಸಾಯ್ತು ಆಹಾ ಮನಗಂದ ಹೌಸಾದ ಲಕ್ಷ್ಮಣ ಅಂದ ಆ ಏನಾಯ್ತಾನ ನೋ ಐವತ್ತು ಸಾವಿರಕ್ಕೆ ನ ಇಂದು ಮಾಲಕ್ಕಾದ್ ನಿ ಮನ್ಯಾಗ ಅಂದ ಹೌದು ಹೌ ಕಾತ ಹಾಂಗ ತೀನ ಚಾರ್ ಆಗಿತ್ತು ದನಗಳು ಹೊಡ್ಕೊಂಡು ಬರಬೇಕಾಗಿತ್ತು ಏನಾಯ್ತಾವಾಗ ನಟ್ಟು ನಡು ಊರಾಗ ಮನೆ ಇತ್ತು ಹೋಹ ಒಂದು ದಗದ ಏನಾಯ್ತ ಅವಾಗ ಆ ಹೋರಿ ನಡಿಲಾಕ ಬರಲಿಲ್ಲ ಏನು ಮಾಡ್ಲಕ್ಕೈತ ಹೋರಿ ಕರ ಜರ ಹೋಗುದು ಮತ್ತು ಮಡ್ಸ್ಕೊಂಡು ಬೀಳುವುದು ಆ ಜರ ಹೋಗುದು ಬೀಳುದು ಮಾಡ್ಲಕ್ಕೈತು ಆವಾಗ ಇವೊಂದು ಏನಪ್ಪ ರೂ ಇದು ಎಳ್ಕೋತ ಬಿಳ್ಕೋತ ನಡಿಲಕ್ಕತ್ತದ ಆ ಇದರ ಸಂಗತಿ ಯಾವಾಗ ಹೋಗಲಿ ಮನಿಗೆ ಅಂದ ಆ ಅರವತ್ತು ಸರ್ವತ್ತು ಆಗ್ತೈತಿ ಮನಿಗೆ ಹೋಗ್ಲಕ್ಕ ಏನಾತ ಏನಪ್ಪ ಬ್ಯಾಡ ಅಂದ ಏನು ಮಾಡ್ತಾನೂ ಹೋರಿ ಕರ ತೊಗೊಂಡತಾನ ಬಗಲಾಗಿ ಹಿಡ್ಕೊಂಡ ಬಗಲಾಗಿ ಹಿಡದ ಚಾವಟ ಹೋರಿಕರ ಏನು ಮಾಡ್ಲಕ್ಕಾಯ್ತು ಸುಮ್ ಕುಂಡ್ರಲಿಲ್ಲ ಏನು ಮಾಡ್ಲಕ್ಕ ಐತದ ವಾದ್ಯಾಡ್ಲಿಕ್ಕೆ ಚಾಲು ಮಾಡ್ತು ವಾದ್ಯಾಡ್ಲಿಕ್ಕ ಐತ ಮನಗಂಡ ವಾದ್ಯಾಡ್ಲಕ್ಕ ಇತ್ತು ವಾದ್ಯಾಡಿ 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 ಹೋರಿಕರ ಹೋರಿ ಕರ ವಾದ್ಯಾಡು ಬರುತಕ್ಕೆ ಏನಾಗಿತ್ತು ಕಾಣದಾವ ಲಕ್ಷ್ಮಣನ ದೋತ್ರ ಕಳದ ಅಡಿಯಾಗ ಬಿದ್ದಿತ್ತು ರೀ ಆ ಅವ್ನ್ಗೆ ಕಬರ ಇದ್ದಿದಿಲ್ಲ ಖಬ್ರ ಇಲ್ಲ ತಮ್ಮ ದೋತ್ರ ಕಳದ್ರ ಕೈ ವಾದ್ಯಕ್ಕ ಏನಾಗಿತ್ತು ಒಂದು ದಗದಾಗಿತ್ತು ಮುಂಜಾನೆ ಜಳಕ ಮಾಡಾಗ ಏನಾಗಿತ್ತು ದನಗಳು ಬಿಡು ಹ್ಮ್ಸರ್ನಾಗ ಆ ದೋತ್ರ ಒಂದು ಉಟ್ಟಿದೀವ ಆ ಒಳಗೆ ಚೋಣಿ ಹಾಕುದ ಮರ್ತಿದ್ದ ಆ ಒಳಗೆ ಶೈಟಿನ ಹಾಕಿದ್ದಿಲ್ಲತ್ರಿ ಒಳಗೆ ಚೋಣಿ ನಾ ಹಾಕಿದ್ದಿಲ್ಲ ಹಾಂ ಏನಾಯ್ತು ಆತು ತಮ್ಮ ಹಾಂ ಮ್ಯಾಲ ಒಂದು ಮುಂಡ ಹಾಕ್ಕೊಂಡ ಏನಾಯ್ತು ಅವಾಗ ಅಗಲಾಗ ಒಂದು ಹೋರಿ ಕರ ಆ ಕೆಳಗೆ ಸಾಂಬ ಹರ ಹಾಂ ಮತ್ತು ನಾಲ್ಕು ಮಂದಿ ಹಿರಿಯಾರ ಏನು ಮಾಡ್ತಾರೆ ಇದು ಇದು ನಾಗನ ಸುರದಾಗ ಎಂಥ ಚಂದ ಹಾಡಿಕೆ ಮಾಡಿ ತೋಯಪ್ಪ ಅವ ಅವ ಹಿಂದೇನಾಗೈತಿ ಇದಕ್ಕೆ ಆ ಅವಾಗ ಆಲ್ ಮುಂಡ ಐತಿ ಬಗಲಾಗ ಹೋರಿ ಐತಿ ಅದ ಅಳಗರೇ ಶಿವ ಹರ ಆಗೈತಿ ಆ ಇವ್ರು ಸುಮ್ ಕುಂಡಲಿಲ್ಲ ಹಿರಿಯಾರ ಏನು ಹಿರಿಯಾರ ಏ ಲಕ್ಷ್ಮಣ ಏ ಲಕ್ಷ್ಮಣ ಕಟ್ಟಿ ಕುತಿದ್ರು ಆ ಆ ಕೆಳಗೆ ನಡ್ಕೊಂಡು ಮ್ಯಾಗಿನ ತಕ್ಕ ನೋಡಿ ಅವರ ಆ ಆ ಕಟ್ಟಿ ಕೂತು ಹುಂಡು ಹಿರಿಯಾರಂದ್ರು ಏನು ಮಾಡ್ತಾರೆ ಹಿರಿಯಾರ ಏ ತಮ್ಮ ಆ ಇದು ಹಿಂಗ್ಯಪ್ಪ ಅವಾಗೇನು ಹೇಳ್ತಾನೆ ನೀವ್ ಇದು ನಾನು ಹೋರಿರಿ மனி பாந்த పద్ధతి పద్ధతి గండ బాధ ఒరిగి పద్ధతి చెరిగి తుమ్ బాధి చెరీ కయ్యాక్తూ ఏడుకొని మ్యాగిన తోడ్లకళకి హింగి

ಈಗ ನೀನು ನಿತ್ತಿ ನನ್ನ ತ್ಯಾಕ ಹಾ ನನ್ನ ಕೈ ಅಷ್ಟೆ ನೀವು ನೋಡ್ರಿ ನಾನು ನೋಡಲಪ ಏ ಹೇ ತಮಾ ಹಹ ಏನಾಗ್ತವಾ ಹಂಗಾ ಹಹ ಯಾಕಂದ್ರ ನಿನ್ನ ಹೋರಿ ನಿನಗೆ ಕಬರಿಲ್ಲ ಏಲ್ಲಾ[ ಮಂದಿ ನಿನ್ನ ಮೆಟ್ಟಿ ಗೆಸ್ತಿ ನೀನು ಹಾ ಹಾ ಬೇಕಲ್ಲ ಅದಕ್ಕೆ ತಮ ಏನಾಗ್ತದ ಇವ ಮಾಡೋದಾಗ ಹಿಂಗಾಗ್ಲಕತ್ತೆ ಅದಾ ಎಲ್ಲ ನನ್ನಿಂದ ಆಗೈತಿ ನಾ ಮಾಡೇನಿ ಹಾ ಹಾ ದೊಡ್ಡವ ಅಂತ ಹೇಳ್ತಿ ಹಾ ಯದ್ರಾಗ ದೊಡ್ಡವดิ ಹಾ ಬೇಕಲ್ಲ ಅದಕ್ಕೆ ಕೇಳತಾರ ನೋಡಿ ಕವಿಗಳು ಏನು ಹೇಳಿ ಏನು ಕೇಳ್ತಾರ ಓದಿ ನೋಡ ದೇವಿ ಚರಿತ್ರೆ ಹತಮದಾದ ಹೇ ಶುಂಬನಿ ಸುಂಬ್ರನ್ನು ಧೈತ್ಯ ಆಗ್ಯಾರ ತಮ್ಮ ಮದನದಿಂದ ಮದನದಿಯಿಂದ ಕಾಡತ್ತಿದ್ರು ಎಷ್ಟೋ ದೇವನ ಲೋಕ ಕಂಟಕರಾಗಿ ಭತ್ತ ಆಯಿತು ಭಾಳ ಮಂದೇನ ಹೇಳು ಭಾಳ ಮಂದೇನಾ ಹೇ ಪಾರ್ವತಿ ತಾಕೂತ ಹುಡುಗಿ ಅದ

ಗಂಡಕ್ಕೂ ಸುಟ್ಟಿದ ಒಳಕ ಗಂಡ ದೇವರಿಗೆ ನಡ್ಕೊಳದಿತ್ತು ಅಪ್ಪನ ಬೆಳಸಲಕ್ ಬಂದಿ ಮನೆಯಾದ ಗಂಡು ಹುಟ್ಟಿರ್ತದೆ ಗಂಡ ದೇವರಿಗೆ ಅಟ್ಟ ನಡ್ಕೋಬೇಕಿಯವ್ರ ಅಪ್ಪ ಏನು ಮಾಡ್ಯಾರು ಕಾಯಿ ಬಾನ ತಗೊಂಡಿ ಹತ್ಯಕ್ಕೆ ಹೋಗ್ಯಾನ ಯಾವ ತಾಯಿ ಶೆಟ್ವಿ ನನ್ನ ಮಗನ ಹಣಿವಾರ ಸುದ್ದು ಬರದ್ ಹೋಗ ಮತ್ತ ಗಂಡ ದೇವರು ಬರಿಬೇಕಾಗಿತ್ತಲ್ಲ ಒಳಗ್ ಬಂದೀಬೇಕಿರ್ಲ ಗಂಡ ಬರಿತಾಕನ್ ಹೇಗಿಲ್ಲ ಬಾಗಿಲ್ ಹೊರಗ ಒಳಗ ಹೋಗಿ ಏನ್ ಮಾಡ್ಯಾರ ನಾಗನ ಸೂರದಾಗ ಇಲ್ಲೇ ಹುಟ್ಟಿಲಿ ದೊಡ್ಡದಾಗಬೇಕ ನಾಗನ ಸೂರದಾಗ ಹಿ ಮಾಡಬೇಕು ಯಾರ ಕೈಯ ರೂಪಾಯಿ ಕೊಟ್ಟಾಗ ಏನು ಮಾಡಬೇಕು ಸುಣ್ಣ ತಂಬಾಕ ತಿನ್ಕೊತ ಕಟ್ಟಿ ಕುಂಡ್ಬೇಕ ನಿಂದ ನಿಮ್ ಅಪ್ಪನ ಕುಂಡಲಿ ಬರ್ದಕಿನ ಮತ್ತೆ ನಿಮ್ ದೊಡ್ಡವ ದೊಡ್ಡಂಗಿದ್ರ ಏನಾಗ್ತಿತ್ತು ಒಳಗ ಹೋಗಿ ಏ ಬರಿಬೇಕಲ್ಲ ಬರೀಬೇಕಾಗಿತ್ತರ ಬರೀಬೇಕಲ್ಲ ಹೊರಗೈ ಎಲ್ಲಿ ಬೇಕಾದ್ರೆ

ಅಪ್ಪ ದೊಡ್ಡವ್ ಏನ ಅಪ್ಪ ದೊಡ್ಡವಂತ ಯಾಕಂದ್ರೆ ಯಾಕಂದ್ರ ಯಾಕ್ರಿ ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡಿ ನಾ ಬಾಳ ದೊಡ್ಡಮ್ಮ ಶೀತಾ ಬಾಳ ಕಮ್ಮಿ ರೀ ಬರೇ ಏಳು ವರ್ಷದ ಕೂಸಿದಳು ಜನಕ ರಾಜನ ಮನೆಯಾಗ ಏನ್ ಮಾಡ್ಯಾರೀತಾದೇವಿ ಏಳು ವರ್ಷದ ಕೂಸಿದಳು ಏನತಾವ ಭೂಮಿ ತೂಕದ ಬಾಣ ಹತ್ತು ತಿರುಗತಿದ ಯಾರ ಯಾರೀ ಪರಶುರಾಮ ಏನತ ಬರೇ ಒಂದು ಗಳಿಗೆ ಬಂದ ಜನಕ ರಾಜನ ಮನೆ ಒಳಗೆ ಇಟ್ಟಿದ್ದ ಆ ಏನಾಯ್ತು ಏಳು ವರ್ಷದ ಕೂಸಿದಳು ಸೀತಾ ಆ ಏನಾಯ್ತವಾಗ ಅದ ಭೂಮಿ ತುಕ್ಕದ ಬಾಣ ಆ ಏನು ಮಾಡ್ಯಾರ ತಗೊಂಡು ಅಂಗಳ ಹೋಗಿ ಕುದುರೆ ಮಾಡಿ ಆಟ ಆಡ್ತಿದ್ಳು ಆ ಏನಾಯ್ತಾವಾಗ ಅವಾಗ ಪರುಶುರಾಮನ ಮಾತು ಹೇಳ್ದ ಏನು ಹೇಳ್ತಾರೆ ರೀ ನೋಡಪ್ಪ ಜನಕರಾಜ ಆ ಆ ಇದು ನಿನ್ನ ಮನೆ ಒಳಗೆ ಸಣ್ಣ ಅವ್ತಾರಲ್ಲ ಅಲ್ಲ ಅಲ್ಲ ಸಾಕ್ಷತ್ ಆದಿಶಕ್ತಿ ಅವ್ತಾರದ ಹೌದ சீதா லக்ன டாய் ஏனாகணி பான யார நெகுத்தாரல்லாம ಹತ್ತು ತೆಲಿ ರಾವಣ ಬಂದು ಕುತಿದ್ದ ಅದರಾಗ ಆ ಏನು ಮಾಡ್ತಾರೆ ಸೀತಾ ನೆಗು ಬಿಟ್ಟದ ಬಾಣ ಆ ಹತ್ತು ತೆಲಿ ರಾವಣದ ನೆಗುದಾಗಿಲ್ಲ ಆಗಿಲ್ಲ ಆಗಿಲ್ಲ ಹಾಕಾಗಿಲ್ಲ ಯಾಕ ದೊಡ್ಡವ ಇದ್ದೀಲ ಅವ ಬರೇ ಬಾಣ ನೆಗುಲಕ್ಕೆ ಹೋಗಿ ಏನ್ ಮಾಡ್ಯಾರ ಬಾಯ ನಮುಗ್ನ್ಯಂದ ಕೂಡ್ಯ ರಕ್ತ ಸೋರ್ತಿತ್ತು ದೊಡ್ಡವ ಇದ್ದವ ನೆಗು ಬೇಕಾಗಿತ್ತಲ್ಲ ಏ ನೆಗು ಬೇಕಲ್ಲ ಬಾಣ ನೆಗುದ ನಿನ್ನ ಕೈಲಿ ಆಗಿಲ್ಲ ಓ ಆ ಮಾ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಶಾನ್ಯಬಾಳ ಇದ್ದಂಗೆ ಕಾಣ್ತಾನ ತಮ್ಮ ಯಾವ್ದಾರಲ್ಲ ಒಂದೇ ಪ್ರಶ್ನೆ ಕೇಳುನು ಏಕೆ ಕೇಳ್ರಿ ರಾವಣಗೆ ಹತ್ತು ತಲೆ ಹಾಂ ಹತ್ತು ತಲೆ ರಾವಣ ಅದಾವ ಅವ ಯಾವ ತಲಿಲೆ ಊಟ ಮಾಡ್ತಿದ್ದ ಆ ಆ ಹತ್ತು ತಲೆ ಆ ಹತ್ತು ತಲೆ ಒಳಗ ಆ ಏನಾಗ್ತವೆ ಯಾವ ತಲಿಲೇ ಊಟ ಮಾಡ್ತಿದ್ದ ರಾವಣ ಆ ಬೇಕ್ರಿಲ್ಯಾ ಹತ್ತು ತಲೆ ಇದ್ದವಂಗೆ ಆ ಆ ಒಂದು ಇಪ್ಪತ್ತರ ಕೈ ಇರ್ಬೇಕಲ್ಲ ಆ ಬೇಕ್ರಿ ಬರೀ ಹತ್ತು ತೆಲಿಗೆ ಇಪ್ಪತ್ತಿರಬೇಕಾಗಿತ್ತು ಬರೀ ಎಡ್ಡ ಕೈ ಅವತಾರ ಅದಾವ್ರಿಂಗ್ ಹದಿನೆಂಟು ಕೈ ಹದಿನೆಂಟು ಕೈ ನಾನಾ ತರ ದೈತ್ರ ಸೋಮವಾರ ಆಗ್ಯಾರ ನನ್ ಕೈಯಾಗ ತಮ್ಮ ಏನಾಗ್ತದ ದುರ್ಗಾಸುರ ದೈತನ ಹೊಡೆದ ಏನಾಗ್ಯದ ದುರ್ಗಾದೇವಿ ಆದಕೂ ನಾನ ಮಹಿಷಾಸುರ್ನ ಮರ್ದನ ಮಾಡಿ ಏನ್ ಮಾಡ್ಯಾರ ಮಹಿಷಾಸುರ ಮರದಿನತ ಹೆಸರು ಪಡದಕಿನೂ ನಾನು ಚಂಡ ಮುಂಡನು ಹೊಡೆದ ಏನು ಮಾಡಿ ಚಾಮುಂಡಿ ಅದಕ್ಕಿನ್ನೂ ನಾನು ಆಹಾ ಇಂಥ ದೈತ್ಯರನ್ನು ಹೊಡಿಬೇಕಾದ್ರೆ ಏನಾಗ್ತದ ಹೆಣ್ಣು ದೇವ್ರು ಬೇಕಾಗ್ಯದ ಹೆಣ್ಣು ದೇವ್ರು ಬೇಕು ಬ್ರಹ್ಮ ವಿಷ್ಣು ಮಹೇಶ್ವರ ಹಾಂ ಸುಗ್ಗಿಯಾಗ ಏನು ಕಬಾಕ್ ಇಡ್ಲಕ್ಕೆ ಹೋಗಿದ್ರು ನಮ್ಮೂರು ಮಂದಿ ಹಾಂ ಹಾಂ ಎಲ್ಲಿದು ಇವು ಗಂಡ ದೇವ್ರು ಏ ಬೇಕಲ್ಲ ದೈತ್ಯನ ಹೊಡಿದಾಗದು ಒಂದ್ರ್ಯಾಗ ಬೇಕಲ್ಲ ಹಾಂ ಹಾಂ ಕೆಲಸ ಆಗಿಲ್ಲ ಹಾಂ ಇದುವರೆದ ಮತ್ತೊಂದು ಮಾತು ಹೇಳ್ಯಾರಿ ಏನು ಹೇಳ್ತಾರು ಯಾಕಂದ್ರ ತಮ್ಮ ಹಾಂ ಹಾಂ ಹದಿನೆಂಟು ವರ್ಷದ ನಾ ಸುದ್ದಿ ಹೇಳಿ ಹೋಗೇನಿಲ್ಲ ಏನು ಎಷ್ಟಾದರೂ ಹದಿನೆಂಟು ವರ್ಷದ ಆಕೇದಿ ಆ ನೀ ಕಮ್ಮಿ ಅದಿ ಆ ಇದನ್ನೆಲ್ಲ ಇನಕನ ಮಾತು ಮುಗಿಸ್ಬಿಟ್ಟ ನೀ ಆಹಾ ಹೊಳ್ಳಿ ಹೊಳ್ಳಿ ಕೆನಕಬಾರ್ದು ಆ ಒಂದು ಮಾತು ಕೇಳಿ ನಿನಗೆ ಏನು ಕೇಳ್ರೀ ತತ್ತೀಸ್ ಕೋಟಿ ಖರೇನೋ ಆ ಏನ ಛತ್ತೀಸ್ ಕೋಟಿ ಖರೇನೋ ಆಹಾ ಅದನ್ಯಾಕ ಮುಕ್ಳಿ ಬಡಿಯಾಗ ಇಟ್ಕೊಂಡು ಹೋಗಿರಿ ನ ಗಂಡಡವರು ಎಲ್ಲೈತಿ ವಿಷಯ ಆದ್ರೆ ಬಿಡುಗಡೆ ಆಗಿಲ್ಲ ಆ ಇಮೆಟ್ ನನಗೆ ತಂದೆ ನೋಡಿರಿ ಅದು ತೀಸ್ ಕೋಟಿ ಕರೆನೋ ಏನ ಛತ್ತೀಸ್ ಕೋಟಿ ಕರೆನೋ ಬೇಕಾ ವಿಷಯ ಬಿಡುಗಡೆ ಆಗಿಲ್ಲ ಆಗಿಲ್ಲ ಯಾಕೆ ಆಗಿಲ್ಲಪ್ಪಾ ಅಂದ್ರ ಯಾಕ ಸತ್ಯ ಇದ್ದದ ಮಾತಕ್ಕೆ ಸತ್ಯ ಏನಬೇಕೈತಿ ತೇತ್ತೀಸ್ ಕೋಟಿನ ಕರೆ ಛತ್ತೀಸ್ ಕೋಟಿ ಸುಳ್ಳು ಆಗ್ತದ ಸೋಮಯ್ಯ ಅಲ್ಲೂ ಇರೋದು ನಾಲಿಗೆ ತಪ್ಪೈತಿ ಅಂತ ಹೇಳಿ ಕಬಲಾಗ ನನ್ನ ಮುಂದೆ ನಮ್ಮ ಕಡೆ ಹೋಗೈತಿವ ನಮ್ಮ ಕಡೆ ತಪ್ಪಾಗೈತಿ ಅಂತ ಕಬಲಾಗ ಅಂದ್ರ ಇಂದ ನೀನು ಬಿಡ್ತನ ಅದ್ಯಾಕಾಗಿತ್ತು ನಂದ ಕರೆ ಅಂದಿ ಲತಿ ತಿಂದೆ ಅವನ ಪುರಾಣದಾಗ ಹೆಂಗ್ ಬರ್ದಿತ್ತಂದ್ರ ಅವನ ಪುರಾಣದಾಗ ಏನು ಬರ್ತದ ಇವಂದ್ ಯಾವ್ದು ಪುರಾಣದ ಯಾವ್ದು ಇರ್ಬೇಕಲ್ಲ ಅವ್ರ ಮನೆಯಾಗ ಅವ್ರ ಮನೆಯಾಗಿನ ಸುದ್ದಿ ಕೇಳತ್ತಿಲ್ಲ ಛತ್ತೀಸ್ ಕೋಟಿ ಕರೆನೋ ತೆತ್ತೀಸ್ ಕೋಟಿ ಕರೆನೋ ಇದು ಬೇಕಾಗ್ಯದ ನನಗೆ ಆ ಎಲ್ಲಾರು ಹೇಳ್ತಾರು ಥತ್ತೀಸ್ ಕೋಟಿ ದೇವನ ದೇವತ್ಯಾರ ತುಂಬಿ ಕುತ್ತಾರ ಹಾಕ ಹೊಟ್ಟ್ಯಾಗ ತ ಹೇಳ್ತಾರೆ ಆ ಮ ಇವು ಹೇಳ್ತಾನೂ ಛತ್ತೀಸ್ ಕೋಟಿ ತುಂಬಿ ಕುತ್ತಾರ ತಿವು ಹೇಳ್ತಾನ ಪುರಾಣ ಲೆಕ್ಕಲೆನ ಇತ್ತಂದ್ರೆ ಏನಾಗ್ತದೆ ನಂದು ಪುರಾಣ ತಗೊಂಡು ಬಾ ನಂದು ಪುರಾಣ ತೊಗೊಂಡು ಬರ್ತಾನ ಪುರಾಣಿ ಫಾರ್ಕಿ ಮಾಡುನು ಆ ಮಾ ಅದ್ರೊಳಗೆ ಜರ್ ಕರ ಹೊಂಡಲಿಕ್ಕಂದ್ರೆ ನೀ ಏನು ಮಾಡ್ತಿ ಅವ್ರನ್ನ ಕೇಳುವ ಇವ್ರದಾಗ ಅದು ಹೆಂಗೆ ರೀ ಹ್ಯಾಂಗ

yeah